ಚುನಾವಣೆ ದೃಷ್ಟಿಯಿಂದ ಹಾಗೂ ಆಡಳಿತ ಮಂಡಳಿಯ ತೇಜೋವಧೆ ಮಾಡುವ ದುರುದ್ದೇಶದಿಂದ ವ್ಯಕ್ತಿಯೋರ್ವರು ಸುಳ್ಳು ಅಪಪ್ರಚಾರಗಳನ್ನು ಮಾಡುತ್ತಿದ್ದಾರೆ ಎಂದು ಬಂಟ್ವಾಳ ಸಮಾಜ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಅಧ್ಯಕ್ಷ ಸುರೇಶ್ ಕುಲಾಲ್ ಆರೋಪ ಮಾಡಿದ್ದಾರೆ. ಅವರು ಬ್ಯಾಂಕಿನ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಫೆಬ್ರವರಿ 9ರಂದು ನಡೆಯುವಂತಹ ಆಡಳಿತ ಮಂಡಳಿ ಚುನಾವಣೆಯ ದೃಷ್ಟಿಯಿಂದ ಸುಳ್ಳು ದಾಖಲೆಗಳನ್ನು ಸಂಗ್ರಹಿಸಿ ಬ್ಯಾಂಕಿಗೆ ನಷ್ಟವನ್ನು ಉಂಟು ಮಾಡುವ ಮತ್ತು ಆಡಳಿತ ಮಂಡಳಿಯ ತೇಜೋವಧೆ ಮಾಡುವ ದುರುದ್ದೇಶದಿಂದ ಸೆನ್ ಪೊಲೀಸ್ ಠಾಣೆಯಲ್ಲಿ ಘಟನೆಗೆ ಸಂಬಂಧಪಡದ ವ್ಯಕ್ತಿಗಳ ವಿರುದ್ಧ ಸುಳ್ಳು ಆಪಾದನೆಗಳನ್ನು ಮಾಡಿ ದೂರನ್ನ ಸಲ್ಲಿಸಿದ್ದಾರೆ. ಈ ದೂರಿನ ಬಗ್ಗೆ ಕಾನೂನು ಬಾಹಿರ ಎಂಬ ಪ್ರಾಥಮಿಕ ಹಂತದ ತನಿಖೆಗೆ ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ ಎಂದರು.
ಒಂದು FIR ಮಾಡೋದು, ಮತ್ತೆ ಅದೇ FIR copy ಇಟ್ಕೊಂಡು ಪೇಪರಲ್ಲಿ ಕೊಡೋದು.
ಎಲ್ಲ ಮೊಬೈಲ್ಗಳಿಗೆ ಕಲೆಕ್ಷನ್.
ಲಾಸ್ಟ್ ಟೈಮ್ ಎಲೆಕ್ಷನ್ನಲ್ಲಿ ಸಹ ಇದೇ ರೀತಿ ಪೇಪರಲ್ಲಿ ಕೊಟ್ಟಿದ್ದೆ ನಾನು. ಪೇಪರಲ್ಲಿ ಕೊಟ್ಟು ಅದೇ ಕೆಲಸ. ಈ ಎಲೆಕ್ಷನ್ ಟೈಮಲ್ಲಿ ನಮ್ಮದು ಈ ಬೋರ್ಡನ್ನು ಒಂದು ಇದು ಮಾಡಲಿಕ್ಕೆ, ತೇಜೋವಧೆ ಮಾಡಲಿಕ್ಕೆ ಬೇಕಾಗಿ ಅವ್ರದ್ದೊಂದು ವರ್ತನೆ ಈಗ ಇದೆ. ಆದರೆ ಪ್ರಕರಣ ಒಂದು 6-8 ತಿಂಗಳು ಮುಂಚೆ ಆಗಿದೆ. ಈ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ ಅದು ಬ್ಯಾಂಕಿಗೆ ನಷ್ಟ ಇಲ್ಲ, ಗ್ರಾಹಕರಿಗೆ ನಮ್ಮ ಮೇಲೆ ವಿಶ್ವಾಸ ಉಂಟು. ಇಷ್ಟರವರೆಗೆ ಏನು ಯಾವುದು ನಮಗೆ ನಷ್ಟ ಬರಲಿಲ್ಲ, ಯಾವುದು ಡೆಪಾಸಿಟ್ ಯಾರು ತೆಗಿಲಿಕ್ಕೆ ಬರಲಿಲ್ಲ ಇಷ್ಟರವರೆಗೆ.
ಈಗ ನಮ್ಮ
ಆದರೆ ನಮ್ಮ ಮೇಲೆ ಆದಷ್ಟು ವಿಶ್ವಾಸ ಉಂಟು ಇಷ್ಟರವರೆಗೆ.
ಇನ್ನೊಂದು ನಮ್ಮ ಅವಧಿಯಲ್ಲಿ ನಾವು 10 ವರ್ಷ ಅಂತ ಹೇಳಿದೆವು, ವರದಿಗಳನ್ನು ಕೊಟ್ಟರು. 2014ರವರೆಗೆ ನಮಗೆ ಒಟ್ಟು 237 ಕೋಟಿಗಳ ವ್ಯವಹಾರ ಇತ್ತು. ಈಗ 24ಕ್ಕೆ 987 ಕೋಟಿಗಳ ವ್ಯವಹಾರಗಳು ಬಂದಿದ್ದಾವೆ. ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಇದನ್ನು ಸಹಿಸುವುದಿಲ್ಲ ಅವರು. ಅಂದರೆ ನಾವು ಹೇಗೆ ಇದಕ್ಕೆ ಎಂಟ್ರಿ ಆಗುವುದು? ಅದಕ್ಕೆ ಏನಾದರೂ ಒಂದು ಕಾರಣವನ್ನು ಹುಡುಕಿಕೊಂಡು ಈ ಕೆಲಸವನ್ನು ಮಾಡ್ತಾರೆ.
ಆದರೆ ಒಂದು ಅದು ಕಂಪ್ಲೇಂಟ್ ಕೊಡುವ ಚಾಲ್ತಿ ಸಾಧಾರಣ DR ಆಫೀಸಿಗೆ ಸುಮಾರು 100 ಕಂಪ್ಲೇಂಟ್ ಕೊಟ್ಟಿರ್ಬೋದು ಅಷ್ಟರವರೆಗೆ.
ಕಂಪ್ಲೇಂಟ್.
ಆ DR AR ಅದು ಕೊಡ್ತಾ ಇರೋದು. ಒಂದು ಹೊಸತ್ತು ಬ್ರಾಂಚಿ ಉದ್ಘಾಟನೆ ಮಾಡುವಾಗ ಅದರಲ್ಲಿ ಇದುಂಟು ಅಂತ ಕಂಪ್ಲೇಂಟ್ ಕೊಡೋದು.